ಆತ್ಮೀಯರೇ, ನಾವು ಈಗ ಮಾಸ ಭವಿಷ್ಯ ನೋಡೋಣ. ನೋಡಿ, ಈ ಮಾಸ ಭವಿಷ್ಯದಲ್ಲಿ ಮಾರ್ಚ್ ತಿಂಗಳೆಲ್ಲ ಮೇಷರಾಶಿಯವರಿಗೆ ಯಾವ ರೀತಿಯ ಪ್ರತಿಫಲಗಳು ಪಡೆಯುವಂತಹದ್ದಿದೆ. ಈ ತಿಂಗಳ ಪೂರ್ತಿ ಒಂಬತ್ತು ಗ್ರಹಗಳು ಯಾವ್ಯಾವ ರಾಶಿಯಿಂದ ಏನೆಲ್ಲ ಪ್ರತಿಫಲಗಳು ಕೊಡುತ್ತೆ ಅನ್ನುವಂತಹದ್ದನ್ನು ಈ ಮಾರ್ಚ್ ತಿಂಗಳ ಪೂರ್ತಿ ಮೇಷರಾಶಿಯವರ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ನೋಡಿ, ಮೇಷರಾಶಿಯವರಿಗೆ ಮುಖ್ಯವಾಗಿ ಸೂರ್ಯ ಸಂಚಾರ ಬಲ ತುಂಬ ಉತ್ತಮವಾಗಿದೆ. ಲಾಭಸ್ಥಾನದಲ್ಲಿರ್ತಕ್ಕಂತಹ ಸೂರ್ಯನು ಈ ಒಂದು ಮಾರ್ಚ್ ತಿಂಗಳಲ್ಲಿ, ಅಂದರೆ ಮಾರ್ಚ್ ಅಂದರೆ ಯುಗಾದಿ ಬರ್ತಾ ಇರ್ತಕ್ಕಂತಹ ಒಂದು ಪ್ರಾರಂಭದ ದಿನಕ್ಕೆ ಮುಂಚೆ ಬರುವಂತಹ ಮಾಸ ಫಾಲ್ಗುಣ ಮಾಸ. ಈ ಮಾರ್ಚ್ ತಿಂಗಳಲ್ಲಿ ಸೂರ್ಯನ ಪ್ರಭಾವ ಲಾಭದಾಯಕವಾಗಿದೆ. ಹಾಗಾಗಿ ಮೇಷರಾಶಿಯವರು ಏನೆಲ್ಲ ಕೆಲಸ ಕಾರ್ಯಗಳು ವೃತ್ತಿಯಲ್ಲಿ ಅಭಿವೃದ್ಧಿದಾಯಕ ಪ್ರಯತ್ನಗಳಲ್ಲಿ ವಿದ್ಯಾರ್ಥಿಗಳಿಗೆ ಲಾಭದಾಯಕವಾದ ಪ್ರತಿಫಲಗಳಿದೆ. ಎಲ್ಲಿವರೆಗೂ ಇದೆ ಅಂತಂದ್ರೆ ಹದಿನಾಲ್ಕನೇ ತಾರೀಕು ಮಾರ್ಚ್ವರೆಗೂ ಮಾತ್ರ ಇರುತ್ತೆ. ಹದಿನಾಲ್ಕರ ನಂತರ ಸೂರ್ಯ ಮೀನ್ ರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಹದಿನಾಲ್ಕರವರೆಗೂ ನಿಮ್ಮ ಏನೇ ಒಂದು ಲಾಭದಾಯಕ ಪ್ರತಿಫಲ ಕಾರ್ಯಕ್ರಮಗಳು, ಆ ಒಂದು ಕೆಲಸ ಕಾರ್ಯಗಳು, ಆ ಲಾಭ ಪ್ರಯತ್ನಗಳು ಮುಂದುವರಿಸಬಹುದು, ಮಾಡ್ಕೋಬೋದು. ಇದರಿಂದ ಉತ್ತಮ ಫಲನ ಪಡಿಬೋದು. ಹದಿನಾಲ್ಕರ ನಂತರ ವ್ಯಯಸ್ಥಾನದ ಬಲ, ಮಿತ್ರರಿಂದ ವ್ಯಯಭಾಗ, ಕೆಲಸದಲ್ಲಿ ನಿಧಾನ, ಮತ್ತೆ ಖರ್ಚಾಗುವಂತಹದ್ದು, ವ್ಯಯ ಉಂಟಾಗುವಂತಹದ್ದಾಗತ್ತೆ. ಹಾಗಾಗಿ ಆ ನಂತರ ಸ್ವಲ್ಪ ಕೆಲಸ ಕಾರ್ಯಗಳಿಗೆ ಕೈ ಹಾಕೋದನ್ನ ಬಿಟ್ಟು ಬಿಡಿ. ಯಾಕೆಂತಂದ್ರೆ ಯಾವುದೇ ಒಂದು ನೂತನವಾಗಿ ಪ್ರಾರಂಭಿಸುವಂತಹ ಕೆಲಸ ಕಾರ್ಯಗಳು, ವ್ಯಾಪಾರ ವ್ಯವಹಾರ ಮತ್ತೆ ಸರ್ಕಾರಿ ವೃತ್ತಿಯ ಅಭಿವೃದ್ಧಿದಾಯಕವಾದ ಪ್ರತಿಫಲಗಳನ್ನ ಪಡೆಯಬೇಕು ಅಂತಂದ್ರೆ ವೈಪರೀತ್ಯ ಇರುತ್ತೆ. ಯಾಕೆಂದ್ರೆ ಹದಿನಾಲ್ಕರ ನಂತರ ಸೂರ್ಯನ ಬಲನೇ ಇರುವುದಿಲ್ಲ. ಹಾಗಾಗಿ ಯಾವುದೇ ಕೆಲಸಕ್ಕೂ ಕೈ ಹಾಕದಿರ ಇರುವುದು ಉತ್ತಮ. ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಸೊ ಅಸಿಡಿಟಿ ಆಗುವಂತಹದ್ದು, ಗ್ಯಾಸ್ಟ್ರಿಕ್ ರಿಲೇಟೆಡ್ ಸಮಸ್ಯೆ ಬರುವಂತಹದ್ದು ಉಂಟಾಗತ್ತೆ ಈ ತಿಂಗಳಲ್ಲಿ. ಅದಕ್ಕೆ ಸ್ವಲ್ಪ ನಿಮ್ಮದೇ ಆದಂತಹ ಪ್ರಯತ್ನ ಬಲದಿಂದ ಒಂದು ಸ್ವಯಂಕೃತವಾಗಿ ನಿಮ್ಮ ದೇಹದ ಒಂದು ಸದೃಢತೆಯನ್ನು ಕಾಪಾಡಿಕೊಳ್ಳುವಂತಹ ಒಂದು ಯೋಗ ನಿಮಗಿರುತ್ತೆ. ಮತ್ತು ಸ್ವಲ್ಪ ಅಣ್ಣ ತಮ್ಮಂದಿರು ವ್ಯವಹಾರಗಳು, ಭಾತೃಸ್ಥಾನಗಳಲ್ಲಿ ಅಕ್ಕ ತಂಗಿಯರಾಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಸ್ವಲ್ಪ ಭೂಮಿ ವ್ಯವಹಾರ ವಹಿವಾಟು ವಿಚಾರಗಳಲ್ಲಿ ಮೇಷರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಲಾಭದಾಯಕ ಫಲ ಇಲ್ಲ, ಲಾಸ್ ಆಗುವಂತಹ ಸ್ಥಿತಿ ಇರುತ್ತೆ, ಕಳ್ಕೊಳ್ಳುವಂತಹ ಸ್ಥಿತಿ ಇರುತ್ತೆ. ಅದಕ್ಕೆ ಈ ತಿಂಗಳಲ್ಲಿ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಯಾವುದೇ ಒಂದು ವ್ಯವಹಾರ ಚಟುವಟಿಕೆಗಳನ್ನು ಭೂಮಿ ವ್ಯವಹಾರಗಳನ್ನು, ಮನೆ ವ್ಯವಹಾರಗಳನ್ನು ಮುಂದುವರಿಸಿದಿರಾ, ನಡೆಸಿದಿರಾ, ಕೈ ಬಿಡೋದು ಒಳ್ಳೆಯದು. ಯಾಕೆಂದರೆ ಉತ್ತಮ ಫಲ ಇಲ್ಲ. ಸೊ ಹಾಗಾಗಿ ಈ ಒಂದು ಪ್ರಯತ್ನನ ಬಿಟ್ಟು ಬಿಡೋದು ಒಳ್ಳೆಯದು. ಮತ್ತು ಯಾವುದೇ ಒಂದು ಪ್ರಯತ್ನ ಕಾರ್ಯ ಆ ವಿಚಾರದಲ್ಲಿ ಮತ್ತು ಮಿತ್ರರ ಜೊತೆ, ಸ್ನೇಹಿತರ ಜೊತೆ ಬಹುಮುಖ್ಯವಾಗಿ ಯಾವುದೋ ಒಂದು ಒಡಂಬಡಿಕೆ ಆಗಿರ್ಬೋದು, ಒಂದು ಅವ್ರ ಜೊತೆ ಮಾಡಿ ಸೇರಿ ಒಂದು ವ್ಯಾಪಾರ ವ್ಯವಹಾರ ನಡೆಸುವಂತಹ ವಿಚಾರ ಆಗಿರ್ಬೋದು, ಆ ವಿಚಾರದಲ್ಲೂ ಸಹ ಲಾಸ್ ಬರುವಂತಹದ್ದಿದೆ, ಖರ್ಚು ಬರುವಂತಹದ್ದಿದೆ, ವ್ಯಯ ಬರುವಂತಹದ್ದಿದೆ. ಹಾಗಾಗಿ ಈ ಒಂದು ತಿಂಗಳಲ್ಲಿ ಬುಧಗ್ರಹವು ವಕ್ರಸ್ಥಿತಿ, ನೀಚ ಸ್ಥಿತಿ ಮತ್ತು ಹದಿನಾಲ್ಕರ ನಂತರ ಮತ್ತು ಕೊನೆಯ ದಿನಗಳಲ್ಲಿ ಅಂದರೆ ಇಪ್ಪತ್ತ ಒಂಬತ್ತಿಗೆ ಶನಿ ಜೊತೆ ಸೇರುವಂತಹ ಒಂದು ಬುಧ, ರಾಹು ಜೊತೆ ಇರ್ತಕ್ಕಂತಹ ಒಂದು ಬುಧ ಪಾಪಗ್ರಹ ಆಗುವಂತಹ ಸ್ಥಿತಿ ಇದೆ. ಹಾಗಾಗಿ ಮಿತ್ರರಿಂದ ಸ್ವಲ್ಪ ಪಾಪಗಳು ಅಂದರೆ ದೋಷಗಳು, ಅವರಿಗೆ ಬರುವಂತಹ ಅನಿಷ್ಟಗಳೆಲ್ಲವೂ ಸಹ ಮೇಷರಾಶಿಯಲ್ಲಿರ್ತಕ್ಕಂಥ ನಿಮ್ಮ ರಾಶಿಯವರಿಗೆ ಎಡವಟ್ಟು ಮಾಡಿಕೊಳ್ಳುವಂತಹದ್ದು, ಅವರು ಅನುಭವಿಸಬೇಕಾದಂತಹ ಶಿಕ್ಷೆ, ಅವರು ಅನುಭವಿಸಬೇಕಾದಂಥ ತೊಂದರೆಗಳು ನಿಮ್ಮ ಮೇಲೆ ಬಂದುಬಿಡುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ತುಂಬ ಜಾಗೃತಿಯಿಂದ ಇರಿ. ಈ ಒಂದು ತಿಂಗಳಲ್ಲಿ ಸ್ವಲ್ಪ ಗ್ರಹಗಳ ಒಂದು ಸ್ಥಿತಿ ನಿಮಗೆ ಸಹಕಾರವಾಗಿಲ್ಲ, ಸ್ವಲ್ಪ ವೈಪರೀತ್ಯದಿಂದ ಇದೆ. ಹಾಗಾಗಿ ಸ್ವಲ್ಪ ಈ ಒಂದು ವಿಚಾರದಲ್ಲಿ, ಸ್ನೇಹಿತರ ವಿಚಾರದಲ್ಲಿ ಯಾವುದೇ ಒಂದು ವ್ಯಾಪಾರ ವ್ಯವಹಾರ ವಹಿವಾಟುಗಳನ್ನು ನಡೆಸದಿರ ಇರುವುದು ಉತ್ತಮ ಪ್ರದ. ಇನ್ನು ಸ್ವಲ್ಪ ಹಣಕಾಸಿನ ವಿಚಾರ, ಭಾಗ್ಯದಿಂದ ಬರುವಂತಹ ಒಂದು ಹಣಕಾಸು, ಯಾವುದೋ ಒಂದು ಅದೃಷ್ಟದ ಒಂದು ದುಡ್ಡು ಅಂತೇಳಿ ಹೇಳ್ಬೋದು, ಮತ್ತು ಯಾವುದೋ ಒಂದು ಭಾಗ್ಯದಿಂದ ಆಗಿರ್ಬೋದು, ಮತ್ತು ಧರ್ಮ ಕಾರ್ಯ ಕ್ಷೇತ್ರಗಳಲ್ಲಿ ಉನ್ನತವಾದ ಪ್ರತಿಫಲದಾಯಕವಾದ ಫಲಗಳು, ಮತ್ತು ಆ ವಿಚಾರದಲ್ಲಿ ಹಣಕಾಸಿನ ವ್ಯವಹಾರ ವ್ಯವಹಾರ ವಹಿವಾಟು ಸೊ ಚೆನ್ನಾಗಿ ನಡೆಯುವಂತಹದ್ದಿರುತ್ತೆ, ತುಂಬ ಉತ್ತಮವಾಗಿರುತ್ತೆ. ಇನ್ನು ಖರ್ಚು ವಿಚಾರ ಸಹ ಏ ಇನ್ನೆಲ್ಲ ವಸ್ತುಗಳ ಮೇಲೆ ಖರ್ಚು ಮಾಡ್ತೀರಾ, ಅದರಿಂದ ಮರು ಉಪಯೋಗ ಆಗತ್ತೆ. ಅಂದರೆ ನೀವು ತಂದಿರತಕ್ಕಂತಹ ವಸ್ತುಗಳಾಗಿರ್ಬೋದು, ವಾಹನಗಳಾಗಿರ್ಬೋದು, ವ್ಯವಹಾರದಲ್ಲಿ ಆಗಿರ್ತಕ್ಕಂಥ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಅದರಿಂದ ಸ್ವಲ್ಪ ದುಡ್ಡು ಬಂದು ಪ್ರತಿಫಲಿಸುವಂತಹದ್ದು, ಅನುಕೂಲಿಸುವಂತಹ ಒಂದು ಅಭಿವೃದ್ಧಿ ನಿಮಗೆ ಸಿಗುವಂತಹ ಯೋಗ ಇರುತ್ತೆ. ಆ ವಿಚಾರದಲ್ಲಿ ಏನು ವೈಪರೀತ್ಯಗಳು ಇರುವುದಿಲ್ಲ. ಇನ್ನು ವಿವಾಹ ಕಾರ್ಯಗಳಿಗೆ ಮುಂದುವರಿಸ್ತಾ ಇರ್ತಕ್ಕಂಥವ್ರಿಗೆ ಈ ತಿಂಗಳಲ್ಲಿ ಅಶುಭದಾಯಕ, ಯಾವುದೇ ರೀತಿ ವೈ ಅನುಕೂಲವಾದಂತಹ ಪರಿಸ್ಥಿತಿಯಲ್ಲಿ ವಿವಾಹಗಳು ನಿಮಗೆ ಫಿಕ್ಸ್ ಆಗಲ್ಲ. ಇನ್ ಕೇಸ್ ಏನಾದರೂ ಮುಂದುವರಿಸಿದ್ರೆ ಯಾವುದೋ ಒಂದು ಕ್ಷುಲ್ಲಕವಾದಂತಹ ಕಾರಣಗಳಿಂದ, ಯಾವುದೋ ಒಂದು ತೊಂದರೆಗಳಿಂದ ಒಂದು ವಿವಾಹ ಕಾರ್ಯಗಳು ಮುಂದೂಡುವಂತಹದ್ದು, ಮಿಸ್ ಆಗುವಂತಹದ್ದು, ಕೈ ಬಿಟ್ಟು ಹೋಗುವಂತಹದ್ದು ಆಗ್ಬಿಡುತ್ತೆ.
ಹಾಗಾಗಿ ವಿವಾಹ ಕಾರ್ಯಗಳಿಗೆ ಪ್ರಯತ್ನಿಸಬೇಡಿ ಮತ್ತು ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಕೈ ಹಾಕಬೇಡಿ ಈ ತಿಂಗಳಲ್ಲಿ. ಯಾಕೆಂತಂದರೆ ಶುಭಪ್ರದವಾಗಿರಬೇಕು. ಇಲ್ಲಿ ಸೊ ಶುಕ್ರನು ಕೂಡ ಮೀನ ರಾಶಿಯಲ್ಲಿ ವಕ್ರಸ್ಥಿತಿ ಮತ್ತು ಪಾಪಸ್ಥಿತಿಗೆ ಹೋಗ್ತಾನೆ. ಯಾಕೆಂತಂದರೆ ಅಲ್ಲಿ ಗ್ರಹಗಳ ಒಂದು ಶತ್ರುಭಾವದ ಗ್ರಹಗಳು, ನೀಚ ಸ್ಥಿತಿಯ ಗ್ರಹಗಳು ಮತ್ತು ನೀ ರಾಹುಕೇತುವಿನ ಒಂದು ಪ್ರಭಾವದ ಗ್ರಹಗಳು ಇರೋದ್ರಿಂದ ತೊಂದರೆಗೀಡಾಗ್ತಾನೆ ಶುಕ್ರ. ಅದಕ್ಕೆ ಶುಭ ಕಾರ್ಯಗಳಲ್ಲಿ ಅಡಚಣೆಗಳು, ಆಘಾತಗಳು, ತೊಂದರೆಗಳು ನೋಡುವಂತಹದ್ದಿರುತ್ತೆ. ಹಾಗಾಗಿ ಖಂಡಿತವಾಗಿಯೂ ಕೂಡ ಮೇಷರಾಶಿಯವರು ಯಾವುದೇ ಒಂದು ಶುಭ ಸಮಾರಂಭಗಳು, ಕಾರ್ಯಕ್ರಮಗಳಿಗೆ ಕೈ ಹಾಕಬೇಡಿ. ಬೇರೆ ರಾಶಿಯಲ್ಲಿರ್ತಕ್ಕಂಥವ್ರ ಮುಖಾಂತರ ಮುಂದುವರಿಸಿ, ನೀವು ಸುಮ್ಮನೆ ಜೊತೆಗಿರುವುದು ಉತ್ತಮ. ನಿಮ್ಮ ಮುಖಾಂತರ ಮುಂದುವರ್ಸಕ್ಕೆ ಹೋದರೆ ಅಂತೂ ಈ ಒಂದು ವೈಪರೀತ್ಯ ಸಮಸ್ಯೆ ಕಾಡುತ್ತೆ. ಇನ್ನು ಲಾಭದಾಯಕ ಪ್ರತಿಫಲಗಳು, ಶ್ರಮ ಪ್ರಯತ್ನದಿಂದ ಲಾಭ, ವೃತ್ತಿಯಿಂದ ಲಾಭ, ಆದಾಯಗಳು ಪಡೆಯುವಂತಹದ್ದು ದೀರ್ಘಕಾಲಿಕವಾಗಿದೆ. ಆ ವಿಚಾರದಲ್ಲಿ ವೈಪರೀತ್ಯ ಇಲ್ಲ. ಸ್ವಲ್ಪ ಸುತ್ತಾಟ ತಿರುಗಾಟದಿಂದ ಅನವಶ್ಯಕವಾದಂತಹ ಖರ್ಚುಗಳು, ನಿಮ್ಮ ತಲೆ ನೋವು ಬರುವಂತಹ ಖರ್ಚುಗಳು ಮಾಡುವಂತಹದ್ದಿರುತ್ತೆ. ಆ ವಿಚಾರದಲ್ಲಿ ಸ್ವಲ್ಪ ಜಾಗೃತಿಯಿಂದ ಮಾಡಿ, ಯೋಚನೆ ಮಾಡಿ. ಅನವಶ್ಯಕವಾಗಿ ಕೈ ಜಾರಿ ಖರ್ಚುಗಳಾಗುವಂತಹದ್ದಿದೆ. ಒಂದು ಮೂರ್ನಾಲ್ಕು ರೀತಿಯ ಒಂದು ಅಟ್ ಎ ಟೈಮ್ ಬಂದ್ಬಿಡುವಂತಹದ್ದು, ಅದಕ್ಕೆ ಖರ್ಚಿದೆ, ಇದಕ್ಕೆ ಖರ್ಚಿದೆ, ಇವೆಲ್ಲ ಕೂಡ ಒಂದೇ ಸರಿ ನಿಮ್ಮ ಮೇಲೆ ಬಂದು ಬೀಳುವಂತಹದ್ದು. ಅದಕ್ಕೆ ತುಂಬ ಯೋಚನೆ ಮಾಡಿ ನೀವು ನಿರ್ಣಯಗಳು ತಗೊಳ್ಳೋದು ಉತ್ತಮ. ಮತ್ತು ಸ್ನೇಹಿತರ ಜೊತೆ ವ್ಯವಹಾರ ವಹಿವಾಟುಗಳು, ಬಿಸ್ನೆಸ್ ವ್ಯವಹಾರಗಳು, ಭೂಮಿ ವ್ಯವಹಾರಗಳು ಮತ್ತು ಜಾಯಿಂಟ್ ವೆಂಚರ್ ಮಾಡುವಂತಹ ಒಂದು ಯಾವುದೇ ರೀತಿಯ ಒಂದು ಪ್ರಯತ್ನಗಳು ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ಅಶುಭದಾಯಕ. ಒಟ್ಟಾರೆಯಾಗಿ ಆರು ಗ್ರಹಗಳು ವೈಪರೀತ್ಯ ಇದೆ. ಒಂದು ಮೂರು ಗ್ರಹಗಳ ಒಂದು ಪ್ರತಿಫಲ ಚೆನ್ನಾಗಿದ್ದು ಶುಭಫಲದಾಯಕವಾಗಿದೆ. ಹಾಗೆ ಸ್ವಲ್ಪ ನಾನು ಹೇಳಿರ್ತಕ್ಕಂಥ ಗ್ರಹಗಳ ಒಂದು ದೇವರ ಒಂದು ಶಾಂತಿ ಪೂಜೆ ಮತ್ತು ಆ ಗ್ರಹ ಶಾಂತಿಗಳನ್ನು ಮಾಡಿಸ್ಕೊಳ್ಳೋದ್ರಿಂದ ಶುಭಪ್ರದ ಆಗಿರುತ್ತೆ. ಸೊ ಅನುಕೂಲ ಆದಂಥವರು ಮಹಾಗಣಪತಿಗೆ ಇಪ್ಪತ್ತೊಂದು ಗರಿಕೆಯವಲಿಂದ ಅಷ್ಟೋತ್ತರ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಳ್ಳಿ, ಶುಭಫಲನ ಪಡಿತೀರಾ. ಹಾಗೆ ನಿಮ್ಮೆಲ್ರಿಗೂ ಕೂಡ ಮೇಷರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಶುಭ ಆಗಲಿ. ದೀರ್ಘಕಾಲಿಕವಾಗಿ ನೀವು ಜೀವನ ಪರ್ಯಂತ ಕೂಡ ನಿಮ್ಮ ಇಷ್ಟ ದೇವರ ಅನುಗ್ರಹ ಸಿಕ್ಕಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ.